ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಸಾಮಾನ್ಯವಾಗಿ ಹಾವಿನ ಹೆಸರು ಹೇಳಿದ ತಕ್ಷಣವೇ ಮೈಯಲ್ಲಿ ನಡುಕ ಉಂಟಾಗತ್ತೆ. ಎದುರಿಗೆ ಹಾವು ಕಂಡರಂತೂ ಸಾವು ಎದುರಾದಂತೆ ಭಾಸವಾಗತ್ತೆ. ಆದರೆ ಇಲ್ಲಿನ ಜನ ಮಾತ್ರ ಹಾವನ್ನ ಒಂದು ನಾಯಿ, ಬೆಕ್ಕು, ನರಿಗಳಂತೆ ಕಂಡು ಸುಮ್ಮನಾಗ್ತಾರೆ. ಆದರೆ ಆ ಊರಿನ ಅದೊಬ್ಬ ಬಾಲಕ ಮಾತ್ರ ತುಂಬಾ ದೊಡ್ಡ ಸುದ್ದಿಯಾಗಿದ್ದ. ಅದು ಅಕ್ಟೋಬರ್ ತಿಂಗಳು 2022. ಜಾಲತಾಣದಲ್ಲಿ ಒಂದು ಸುದ್ದಿ ತುಂಬಾ ವೈರಲ್ ಆಗಿತ್ತು. ಛತ್ತೀಸ್ಗಢದ ಜಶ್ಪುರ್ ಜಿಲ್ಲೆಯ ತಪ್ಕಾರ ಅರಣ್ಯ ವ್ಯಾಪ್ತಿಯಲ್ಲಿ ಪಂಡರ್ಪತಿ ಎಂಬ ಗ್ರಾಮದಲ್ಲಿ ಬಾಲಕನೊಬ್ಬ ನಾಗರ ಹಾವನ್ನೇ ಕಚ್ಚಿ ಸಾಯಿಸಿದ್ದ. ದೀಪಕ್ ರಾಮ್ ಎಂಬಾತ ತನ್ನ ಅಕ್ಕನ ಮನೆಗೆ ಆಟವಾಡಲು ಹೋಗಿದ್ದ. ಈ ವೇಳೆ ನಾಗರ ಹಾವೊಂದು ಬಂದು ಆತನ ಕೈಗೆ ಕಚ್ಚಿದೆ. ಇದರಿಂದ ಸಿಟ್ಟಿಗೆದ್ದಿದ್ದ ಆ 8 ವರ್ಷದ ಬಾಲಕ ಓಡಿ ಹೋಗುತ್ತಿದ್ದ ಹಾವನ್ನ ಹಿಡಿದು ತನ್ನ ಹಲ್ಲುಗಳಿಂದ ಕಚ್ಚಿಬಿಟ್ಟಿದ್ದ. ಕೂಡಲೇ ಆತನ ಅಕ್ಕ ಸ್ಥಳಕ್ಕೆ ಓಡಿ ಬಂದು ಬಾಲಕ ದೀಪಕ್ನನ್ನ ಆಸ್ಪತ್ರೆಗೆ ದಾಖಲಿಸಿದ್ಲು. ಅದೃಷ್ಟವಶಾತ್ ಆತ ಬದುಕುಳಿದಿದ್ದ. ಆದರೆ ಈತನಿಂದ ಕಚ್ಚಿಸಿಕೊಂಡಿದ್ದ ನಾಗರ ಹಾವು ಸತ್ತು ಹೋಗಿತ್ತು. ಈ ಸುದ್ದಿ ಜಾಲತಾಣದಲ್ಲಿ ಭಾರಿ ಹಲ್ಚಲ್ ಎಬ್ಬಿಸಿತ್ತು. ಸ್ನೇಹಿತರೆ, ಛತ್ತೀಸ್ಗಢದ ಇದೇ ತಪ್ಕಾರ ಪ್ರದೇಶ ನಾಗಾಲೋಕ ಅಂತ ಇವತ್ತಿಗೂ ತುಂಬಾ ಜನರ ನಂಬಿಕೆ. ಈ ಸ್ಥಳದಲ್ಲಿ ಅದೊಂದು ಗುಹೆ ಇದ್ದು, ಈ ಗುಹೆಯಿಂದ ನೇರವಾಗಿ ನಾಗಲೋಕಕ್ಕೆ ಒಂದು ದಾರಿ ಇದೆ ಅಂತ ಜನ ನಂಬ್ತಾರೆ. ಅದಲ್ಲದೆ ಒಂದು ಕಾಲದಲ್ಲಿ ದೇವರುಗಳು ಈ ಗುಹೆಯ ಮೂಲಕ ಹಾವಿನ ರೂಪದಲ್ಲಿ ಪಾತಾಳಕ್ಕೆ ಹೋಗಿದ್ರು ಅಂತ ಇಲ್ಲಿನ ಸ್ಥಳೀಯ ಕಥೆಗಳಲ್ಲಿ ಹೇಳಲಾಗ್ತಿದೆ. ಹಾಗಿದ್ರೆ ಯಾವುದು ಆ ಗುಹೆ? ಇಲ್ಲಿ ನಾಗಲೋಕ ಇರುವುದು ನಿಜವಾ? ಅಷ್ಟಕ್ಕೂ ಈ ಸ್ಥಳದ ಮಹಿಮೆ ಏನು ಅಂತ ಇಂದಿನ ಸಂಚಿಕೆಯಲ್ಲಿ ನೋಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಛತ್ತೀಸ್ಗಢದ ಕೊನೆಯಲ್ಲಿರುವ ಜಶ್ಪುರ್ ಜಿಲ್ಲೆಯಲ್ಲಿ ಒಡಿಶಾದೊಂದಿಗೆ ಸಂಪರ್ಕಿಸುವ ಹೆದ್ದಾರಿಯುದ್ದಕ್ಕೂ ಫರ್ಸಾ ಬಹಾರ್ ಬ್ಲಾಕ್ ಮತ್ತು ಸುತ್ತಮುತ್ತಲಿನ ಹಳ್ಳಿಗಳನ್ನ ನಾಗಾಲೋಕ ಎಂದು ಕರೆಯಲಾಗತ್ತೆ. ಅತಿ ಹೆಚ್ಚು ನಾಗರ ಹಾವುಗಳು ಇದೇ ತಪ್ಕಾರ ಪ್ರದೇಶದಲ್ಲಿವೆ. ಇದರ ಜೊತೆಗೆ ಕಿಂಗ್ ಕೋಬ್ರಾ, ಕ್ರೈಟ್ ಮತ್ತು ಗ್ರೀನ್ ಪಿಟ್ ವೈಪರ್ನಂತಹ ವಿಷಕಾರಿ ಹಾವುಗಳು ಇಲ್ಲಿ ಅತಿ ಹೆಚ್ಚು ಕಂಡುಬರ್ತವೆ. ಈ ಊರಿನ ಅರಣ್ಯ ಪ್ರದೇಶದ ನಟ್ಟ ನಡುವೆ ಒಂದು ಶಿವ ಮಂದಿರವಿದೆ ಅಂತ ನಂಬಲಾಗಿದೆ. ಅದರ ಅಡಿಯಲ್ಲೇ ಒಂದು ರಹಸ್ಯಮಯ ಗುಹೆ ಇದ್ದು, ಅದರ ಪ್ರವೇಶ ದ್ವಾರವನ್ನ ಹಲವು ವರ್ಷಗಳಿಂದ ಬಂದ್ ಮಾಡಲಾಗಿದೆ. ಯಾಕಂದ್ರೆ ಈ ಗುಹೆಯಿಂದ ಹೋಗುವ ಯಾವುದೇ ವ್ಯಕ್ತಿ ಅದರಿಂದ ಆಚೆ ಬಂದ ಉದಾಹರಣೆ ಇಲ್ಲ. ಯಾಕಂದ್ರೆ ಇಲ್ಲಿರುವ ಹಾವುಗಳು ಆ ವ್ಯಕ್ತಿಯನ್ನ ಮುಕ್ಕಿ ಬಿಡುತ್ತವೆ. ಇದೇ ಗುಹೆಯಿಂದ ಇದೇ ಗುಹೆಯಿಂದ ಪಾತಾಳ ಲೋಕಕ್ಕೆ ದಾರಿ ಇದೆ ಅಂತ ಇವತ್ತಿಗೂ ಸ್ಥಳೀಯರು ನಂಬಿದ್ದಾರೆ. ಇಲ್ಲಿಂದ ಮುಂದೆ ಇದೇ ದಾರಿ ನಾಗ ದೇವ ದೇವತೆಯರು ವಾಸ ಮಾಡ್ತಿದ್ದಾರೆ ಎಂದು ನಂಬಲಾಗಿರುವ ನಾಗಲೋಕಕ್ಕೂ ಹೋಗುತ್ತೆ ಅಂತ ಇಲ್ಲಿನವರು ಜಾನಪದ ಕತೆಗಳನ್ನ ಹೇಳ್ತಾರೆ. ಇದಿಷ್ಟೇ ಅಲ್ಲದೆ ನಮ್ಮ ಪೂರ್ವಜರು ನಾಗದೇವರಾಗಿದ್ದರು ಅಂತ ಇಲ್ಲಿನವರು ನಂಬ್ತಾರೆ. ಪುರಾಣಗಳ ಪ್ರಕಾರ ಪ್ರಾಚೀನ ಕಾಲದಲ್ಲಿ ಹಾವುಗಳನ್ನ ಆಧರಿಸಿದ ನಾಗ ಜಾತಿಯ ಮಾನವರು ಕಾಶ್ಮೀರದಲ್ಲಿ ವಾಸಿಸ್ತಿದ್ರು. ಆನಂತರದ ಕಾಲದಲ್ಲಿ ಈ ನಾಗಕುಲದ ಜನರೆಲ್ಲರೂ ಜಾರ್ಖಂಡ್ ಮತ್ತು ಛತ್ತೀಸ್ಗಢಕ್ಕೆ ಬಂದು ನೆಲೆಸಿದ್ರು. ಆ ಸಮಯದಲ್ಲಿ ಇದನ್ನ ದಂಡಕಾರಣ್ಯ ಅಂತ ಕರೆಯಲಾಗ್ತಿತ್ತು. ಇವತ್ತಿಗೂ ಕೂಡ ಕಾಂಬೋಡಿಯಾ, ಮಣಿಪುರ, ಶ್ರೀಲಂಕಾ, ನಾಗಾಲ್ಯಾಂಡ್, ಬಾಲಿ ಮುಂತಾದ ದೇಶಗಳಲ್ಲಿನ ಜನ ತಮ್ಮ ಪೂರ್ವಿಕರು ನಾಗರಾಗಿದ್ರು ಅಂತ ನಂಬುತ್ತಾರೆ. ನಮ್ಮ ಭಾರತದಲ್ಲೂ ಕೂಡ ಹಾವುಗಳನ್ನ ಬಹಳ ದಿವ್ಯವಾದದ್ದು ಅಂತ ನಂಬಲಾಗ್ತದೆ. ಹೀಗಾಗಿಯೇ ನಮ್ಮ ಸಂಸ್ಕೃತಿಯಲ್ಲೂ ನಾಗರ ಪೂಜೆ ಮಾಡಲಾಗತ್ತೆ. ನಮ್ಮ ಪುರಾಣಗಳಲ್ಲೂ ಕೂಡ ನಾಗ ದೇವತೆಗಳ ಮಹತ್ವ ಹೇಳುವ ಅನೇಕ ಕಥೆಗಳಿವೆ. ಕಥೆಗಳ ಪ್ರಕಾರ ನಾಗಗಳ ಹತ್ತಿರ ಸಿದ್ಧಿ ಮತ್ತು ಅನೇಕ ಧನ ಇರುತ್ತಂತೆ. ಅವರು ಕೂಡ ಮನುಷ್ಯರೊಂದಿಗೆ ಬದುಕುತ್ತಿದ್ರು. ಅಲ್ಲದೆ ಮನುಕುಲಕ್ಕೆ ಜ್ಞಾನವನ್ನ ಧಾರೆ ಎರಿತಿದ್ರು. ಬ್ರಹ್ಮಾಂಡ, ಜೀವನ ಚಕ್ರ ಸೇರಿದಂತೆ ಅನೇಕ ಪ್ರಕಾರದ ಜ್ಞಾನವನ್ನ ಈ ನಾಗಗಳು ಮನುಷ್ಯರಿಗೆ ನೀಡ್ತಿದ್ರು. ಸ್ನೇಹಿತರೆ, ವಿಷ್ಣು ಪುರಾಣದ ಪ್ರಕಾರ ಇವರೆಲ್ಲರೂ ಋಷಿ ಕಶ್ಯಪನ ಮಕ್ಕಳು. ಈ ಋಷಿ ಕಶ್ಯಪನಿಗೆ ಅನೇಕ ಪತ್ನಿಯರಿದ್ರು. ಪ್ರತಿಯೊಬ್ಬ ಪತ್ನಿ ವಿವಿಧ ಜನಾಂಗದ ಮಕ್ಕಳಿಗೆ ಜನ್ಮ ನೀಡಿದ್ರು. ಅವರ ಪತ್ನಿ ಅದಿತಿ ದೇವತೆಗಳಿಗೆ ಜನ್ಮ ಕೊಟ್ಟಿದ್ರೆ, ಧನು ಅನ್ನೋ ಪತ್ನಿಯಿಂದ ಅಸುರರು ಜನ್ಮ ತಾಳಿದ್ರು. ಮತ್ತೊಬ್ಬ ಪತ್ನಿಯಿಂದ ಸಸ್ಯ ಜಾತಿಗಳು ಹುಟ್ಟಿಕೊಂಡವು. ಅದೇ ರೀತಿ ಕದ್ರು ಎಂಬ ಪತ್ನಿಯಿಂದ ಈ ನಾಗಕುಲ ಜನ್ಮವಾಯಿತು ಅಂತ ವಿಷ್ಣು ಪುರಾಣ ಹೇಳುತ್ತೆ. ಆಕೆಗೆ ಒಟ್ಟು 8 ಮಂದಿ ಮಕ್ಕಳಿದ್ರು. ಅನಂತ, ವಾಸುಕಿ, ತಕ್ಷಕ, ಕಾರ್ಕೋಟಕ, ಪದ್ಮ, ಮಹಾಪದ್ಮ, ಶಂಖ ಮತ್ತು ಕುಲಿಕ್. ಇವರನ್ನ ಹಾವುಗಳ ಮುಖ್ಯ ಅಷ್ಟಕುಲ ಅಂತ ನಂಬಲಾಗಿದೆ. ಇನ್ನು ಕೆಲವು ಕಥೆಗಳ ಪ್ರಕಾರ ಹಾವುಗಳಿಗೆ ಮುಖ್ಯವಾಗಿ 5 ಕುಲಗಳಿದ್ದು ಅನಂತ, ವಾಸುಕಿ, ತಕ್ಷಕ, ಕಾರ್ಕೋಟಕ ಮತ್ತು ಪಿಂಗಲ. ಇನ್ನು ವಿಷ್ಣುವಿನ ಸೇವಕನಾಗಲು ಶೇಷನಾಗ ಮತ್ತು ಶಿವನ ಸೇವಕನಾಗಲು ವಾಸುಕಿ ಒಪ್ಪಿಕೊಂಡಿದ್ರಂತೆ. ಇನ್ನು ಅಗ್ನಿ ಪುರಾಣದಲ್ಲಿ 80 ವಿವಿಧ ನಾಗಕುಲಗಳ ವಿವರಣೆ ಇದ್ದು, ಅವುಗಳಲ್ಲಿ ವಾಸುಕಿ, ತಕ್ಷಕ, ಪದ್ಮ, ಮಹಾಪದ್ಮ ಪ್ರಸಿದ್ಧರು. ಇನ್ನು ಅಥರ್ವ ವೇದದ ಪ್ರಕಾರ ಹಾವುಗಳು ಪ್ರಕೃತಿಯ ರಕ್ಷಕರಾಗಿದ್ದಾರೆ. ಇವರೆಲ್ಲರೂ ಸೂರ್ಯನ ಕಿರಣವೇ ಬೀಳದ ನಾಗಲೋಕದಲ್ಲಿ ವಾಸಿಸ್ತಾರೆ. ಆದರೆ ಹಾವಿನ ಮಣಿಯಿಂದ ಇವತ್ತಿಗೂ ಇಡೀ ಭೂಲೋಕ ಬೆಳಗುತ್ತದೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಇನ್ನು ನಾಗಕುಲದವರಿಗೆ ಸಂಬಂಧಿಸಿದಂತೆ 7 ಲೋಕಗಳಿವೆ ಅಂತ ನಂಬಲಾಗಿದೆ. ಅತಳ, ವಿತಳ, ಸುತಳ, ರಸಾತಳ, ತಲಾತಳ, ಮಹಾತಳ ಮತ್ತು ಪಾತಾಳ. ಹೀಗೆ ಈ 7 ಲೋಕಗಳಲ್ಲಿ ಕದ್ರುವಿನ ಮಕ್ಕಳು ವಾಸಿಸುತ್ತಿದ್ದಾರೆ ಅಂತ ನಂಬಲಾಗಿದೆ. ಅದೇ ರೀತಿ ಮಹಾಭಾರತದಲ್ಲೂ ನಾಗಕುಲದ ಬಗ್ಗೆ ಉಲ್ಲೇಖವಿದೆ. ಅದೇನೆಂದ್ರೆ, ಅದೊಂದು ಬಾರಿ ಗಂಗಾ ನದಿಯ ತಟದಲ್ಲಿ ದುರ್ಯೋಧನ ತನ್ನ ಠಿಕಾಣಿಯನ್ನ ಹೂಡಿದ್ದ.
ಈ ವೇಳೆ ಅಲ್ಲೊಂದು ಶಿಬಿರವನ್ನು ಕೂಡ ಆಯೋಜಿಸಲಾಗಿತ್ತು. ಕುಸ್ತಿ, ಕತ್ತಿವರಸೆ ಸೇರಿದಂತೆ ಅನೇಕ ಯುದ್ಧ ಕ್ರೀಡೆಗಳ ಶಿಬಿರ ಅದಾಗಿತ್ತು. ಈ ವೇಳೆ ಭೀಮ ಪ್ರತಿಯೊಬ್ಬ ಕೌರವನನ್ನ ಸುಲಭವಾಗಿ ಸೋಲಿಸಿ ಬಿಡುತ್ತಿದ್ದ. ಈ ವಿಚಾರದಿಂದ ದುರ್ಯೋಧನನ ಹೊಟ್ಟೆಗೆ ಕಿಚ್ಚು ಇಟ್ಟಂತಾಗಿತ್ತು. ಹೀಗಾಗಿ ಒಂದು ಷಡ್ಯಂತ್ರ ನಡೆಸ್ದ. ಭೀಮ ಭೋಜನ ಪ್ರಿಯನಾಗಿದ್ದ. ಇದನ್ನೇ ತನ್ನ ಬಂಡವಾಳ ಮಾಡಿಕೊಂಡು ಭೀಮನ ಊಟದಲ್ಲಿ ದುರ್ಯೋಧನ ವಿಷ ಹಾಕಿದ. ಇದರಿಂದ ಭೀಮ ಸತ್ತು ಹೋದ ಮತ್ತು ಆತನ ಶವವನ್ನ ಗಂಗಾ ನದಿಗೆ ಎಸೆಯಲಾಯಿತು. ಈ ವೇಳೆ ನಾಗಕುಲದವರು ಬಂದು ಭೀಮನನ್ನ ರಕ್ಷಣೆ ಮಾಡಿದ್ರು. ನದಿಯಿಂದ ಸೀದಾ ಭೀಮನನ್ನ ನಾಗಲೋಕಕ್ಕೆ ಕರೆದೊಯ್ದು ಚಿಕಿತ್ಸೆ ನೀಡಿ ಭೀಮನನ್ನ ಉಳಿಸಿದ್ರು. ಬಳಿಕ ನಾಗಲೋಕದ ದೊರೆ ವಾಸುಕಿ ಭೀಮನಿಗೆ 1000 ಆನೆಗಳ ಬಲದ ವರವನ್ನ ನೀಡಿದ. ಇದರಿಂದಾಗಿ ಭೀಮ ಮೊದಲಿಗಿಂತಲೂ ಶಕ್ತಿಶಾಲಿಯಾದ. ಇನ್ನು ಮಹಾಭಾರತದ ಯುದ್ಧದಲ್ಲಿ ಅರ್ಜುನ ಭೀಷ್ಮರನ್ನ ಶರಶಯ್ಯೆಯಲ್ಲಿ ಮಲಗಿಸಿದ್ದನ್ನ ನೋಡಿ ತಾಯಿ ಗಂಗೆ ತುಂಬಾ ದುಃಖಪಟ್ಲು. ಈ ವೇಳೆ ಅರ್ಜುನನಿಗೆ ಆಕೆ ಶಾಪ ಕೊಡ್ತಾಳೆ. ನಿನ್ನ ಮಗನಿಂದಲೇ ನಿನ್ನ ಹತ್ಯೆಯಾಗಲಿ ಅಂತ ಗಂಗೆ ಶಾಪ ಕೊಟ್ಲು. ಅದೇ ರೀತಿ ಅರ್ಜುನ ತನ್ನ ಮಗ ಬಬ್ರುವಾಹನನಿಂದ ಹತನಾಗ್ತಾನೆ. ಈ ವೇಳೆ ಅರ್ಜುನನ ಪ್ರಿಯತಮೆಯಾಗಿದ್ದ ಉಲೂಪಿ ಎಂಬ ನಾಗಕನ್ಯೆ ಅರ್ಜುನನ ಪ್ರಾಣ ಉಳಿಸ್ತಾಳೆ. ನಾಗಲೋಕದಿಂದ ನಾಗಮಣಿಯನ್ನ ತಂದು ಅರ್ಜುನನಿಗೆ ಮತ್ತೊಮ್ಮೆ ಜೀವದಾನ ನೀಡ್ತಾಳೆ. ಇನ್ನೊಂದು ಕತೆ ಹೇಳುವುದಾದ್ರೆ, ಅದೊಂದು ಸಲ ದೇವಾನುದೇವತೆಗಳು ತಮ್ಮ ಶಕ್ತಿಯನ್ನ ಕಳೆದುಕೊಂಡಿದ್ರು. ಆಗ ನಾಗಲೋಕದ ದೊರೆ ವಾಸುಕಿ ಈ ದೇವಲೋಕದ ದೇವತೆಗಳಿಗೆ ಅವರ ಶಕ್ತಿಯನ್ನ ವಾಪಸ್ ಕೊಡುವಂತೆ ಸಹಾಯ ಮಾಡಿದ್ದ. ದೂರ್ವಾಸ ಮುನಿಗಳು ತನ್ನ ಶಿಷ್ಯರೊಂದಿಗೆ ಶಿವನನ್ನ ಭೇಟಿಯಾಗಲು ಕೈಲಾಸದತ್ತ ಹೊರಟಿದ್ರು. ಆಗ ದಾರಿಯಲ್ಲಿ ಭೇಟಿಯಾದ ಇಂದ್ರನಿಗೆ ಪಾರಿಜಾತ ಹೂವಿನ ಒಂದು ಸುಂದರವಾದ ಹಾರವನ್ನ ನೀಡ್ತಾರೆ. ಆದ್ರೆ ಇಂದ್ರ ಅಹಂಕಾರದಿಂದ ಆ ಹಾರವನ್ನ ತನ್ನ ಐರಾವತ ಆನೆಗೆ ಹಾಕದ. ಆದ್ರೆ ಪಾರಿಜಾತದ ವಾಸನೆ ಆನೆಗೆ ಕಿರಿಕಿರಿ ಉಂಟು ಮಾಡುತ್ತೆ. ಹೀಗಾಗಿ ಐರಾವತ ಆ ಹಾರವನ್ನ ನೆಲಕ್ಕೆ ಹಾಕತ್ತೆ. ಇದರಿಂದ ಕ್ರೋಧ ಎಂಬ ಪದಕ್ಕೆ ಅನ್ವರ್ಥವಾಗಿದ್ದ ದೂರ್ವಾಸ ಮುನಿಗಳು ದೇವಲೋಕವೇ ನಡುಗುವಂತೆ ಹುಂಕರಿಸಿದ್ರು. ಇಡೀ ದೇವತೆಗಳಿಗೆ ಶಾಪ ಕೊಟ್ಟು ಬಿಟ್ಟರು. ಈ ಮೂಲಕ ಎಲ್ಲ ದೇವತೆಗಳು ತಮ್ಮ ಶಕ್ತಿಯನ್ನ ಕಳೆದುಕೊಂಡರು. ದೂರ್ವಾಸ ಮುನಿಗಳಿಂದ ಶಾಪಕ್ಕೊಳಗಾದ ತಮ್ಮ ಶಕ್ತಿ ಸಾಮರ್ಥ್ಯವನ್ನ ಕಳೆದುಕೊಂಡ ಇಂದ್ರ ಮತ್ತು ದೇವಾನುದೇವತೆಗಳ ಬಗ್ಗೆ ತಿಳಿದುಕೊಂಡ ರಾಕ್ಷಸರು ಸ್ವರ್ಗದ ಮೇಲೆ ದಾಳಿ ಮಾಡಿ ದೇವರುಗಳನ್ನ ಸೋಲಿಸಿ ತಮ್ಮ ಪ್ರಾಬಲ್ಯವನ್ನ ದೇವಲೋಕದಲ್ಲಿ ಮೆರೆಯಲಾರಂಭಿಸಿದರು. ಆಗ ಎಲ್ಲರೂ ದೇವರ ದೇವ ವಿಷ್ಣುವಿನ ಬಳಿ ಓಡಿ ಬಂದರು. ನೀವು ರಾಕ್ಷಸರಿಂದ ಮುಕ್ತಿ ಪಡೆಯಬೇಕೆಂದರೆ ಅದು ಸಮುದ್ರ ಮಂಥನವಾದಾಗಲೇ ಸಾಧ್ಯ. ಆದ್ದರಿಂದ ನೀವು ಸಮುದ್ರವನ್ನ ಮಥಿಸಿ ಅದರಿಂದ ಬರುವ ಅಮೃತವನ್ನ ನೀವು ಕುಡಿಯಿರಿ. ಇದರಿಂದ ರಾಕ್ಷಸರಿಗೆ ನಿಮ್ಮನ್ನ ಏನೂ ಮಾಡಲು ಸಾಧ್ಯವಿಲ್ಲ. ಜೊತೆಗೆ ನೀವು ಕಳೆದುಕೊಂಡ ಶಕ್ತಿ ನಿಮಗೆ ವಾಪಸ್ ಸಿಗುತ್ತೆ ಅಂತ ವಿಷ್ಣು ಹೇಳ್ತಾನೆ. ಆಗ ವಿಷ್ಣುವಿನ ಸೂಚನೆಯಂತೆ ದೇವತೆಗಳು ಎಲ್ಲರೂ ಸೇರಿ ಅಸುರರೊಂದಿಗೆ ಕ್ಷೀರ ಸಮುದ್ರದ ಮಂಥನಕ್ಕೆ ಮುಂದಾಗ್ತಾರೆ. ಸಮುದ್ರವನ್ನ ಕಡೆಯಲು ಮಂದರಾಚಲ ಬೆಟ್ಟವನ್ನ ಕಡಗೋಲಾಗಿ ಮಾಡಿಕೊಂಡು ಸರ್ಪಗಳ ರಾಜ ವಾಸುಕಿಯನ್ನ ಹಗ್ಗವಾಗಿ ಮಾಡಿಕೊಳ್ತಾರೆ. ದೇವತೆಗಳು ವಾಸುಕಿಯ ಬಾಲವನ್ನ ಹಾಗೂ ಅಸುರರು ವಾಸುಕಿಯ ತಲೆಯನ್ನ ಹಿಡಿದು ಕಡಿಯಲು ಆರಂಭಿಸ್ತಾರೆ. ಇದರಿಂದ ಮಂದರಾಚಲ ಬೆಟ್ಟವು ತಿರುಗತೊಡಗಿತ್ತು. ಬೆಟ್ಟವು ಸಾಗರದಲ್ಲಿ ಕುಸಿಯತೊಡಗಿತು. ಆಗ ವಿಷ್ಣು ಒಂದು ಆಮೆಯಾಗಿ ತನ್ನ ಎರಡನೇ ರೂಪವಾದ ಕೂರ್ಮಾವತಾರವನ್ನ ತಾಳಿ ತನ್ನ ಬೆನ್ನಿನ ಮೇಲೆ ಬೆಟ್ಟವನ್ನ ಹೊತ್ತುಕೊಳ್ತಾನೆ. ಇನ್ನು ಈ ಮಂಥನದಿಂದ 14 ಅಮೂಲ್ಯ ವಸ್ತುಗಳು ಪ್ರಾಪ್ತವಾಗ್ತವೆ. ಇದರಲ್ಲಿ ಅಮೃತ ಅತ್ಯಂತ ಅಮೂಲ್ಯವಾಗಿತ್ತು. ಇನ್ನು ಇದರಿಂದ ಉಂಟಾದ ವಿಷವನ್ನ ಶಿವನ ಜೊತೆಗೆ ಆತನ ಸೇವಕನಾಗಿದ್ದ ವಾಸುಕಿ ಕೂಡ ಕುಡಿತಾನೆ. ಇದರಿಂದ ಪ್ರಸನ್ನನಾದ ಮಹಾದೇವ ವಾಸುಕಿಯನ್ನ ತನ್ನ ಕೊರಳಿಗೆ ಹಾಕಿಕೊಳ್ತಾನೆ. ಈ ಮೂಲಕ ಪರಮೇಶ್ವರ ವಾಸುಕಿಯನ್ನ ಕಾಲಚಕ್ರದಿಂದ ಮುಕ್ತನನ್ನಾಗಿ ಮಾಡ್ತಾನೆ. ಇದೇ ಕಾರಣಕ್ಕೆ ವಾಸುಕಿಯನ್ನ ಕಾಲ ಅಥವಾ ಸಮಯದ ರಕ್ಷಕ ಅಂತ ಇವತ್ತಿಗೂ ನಂಬಲಾಗಿದೆ. ಇನ್ನು ಶೇಷನಾಗ ಈ ಇಡೀ ವಿಶ್ವದ ತಳಪಾಯನಾಗಿದ್ದಾನೆ ಅಂತ ನಂಬಲಾಗಿದೆ. ಕಲಿಯುಗದ ಅಂತ್ಯವಾಗಿ ಇಡೀ ಬ್ರಹ್ಮಾಂಡ ನಾಶವಾದಾಗ ಕೇವಲ ಈ ಶೇಷನಾಗ ಮಾತ್ರ ಬದುಕುಳಿಯುತ್ತಾನೆ ಅಂತ ನಮ್ಮ ಪುರಾಣಗಳಲ್ಲಿ ಹೇಳಲಾಗಿದೆ. ಅಲ್ಲಿಂದ ಮತ್ತೆ ವಿಶ್ವದ ನಿರ್ಮಾಣ ಆರಂಭವಾಗತ್ತೆ ಅಂತಾನೂ ನಂಬಲಾಗಿದೆ. ಇದೇ ಕಾರಣಕ್ಕೆ ಶೇಷನಾಗನನ್ನ ಅನಂತ ಅಂತ ಕರೆಯಲಾಗತ್ತೆ. ಭಾಗವತ ಪುರಾಣದ ಪ್ರಕಾರ ಶೇಷನಾಗ ತನ್ನ ಸಹೋದರರ ನೀಚ ಕೆಲಸಗಳಿಂದ ಬೇಸತ್ತು ಹೋಗಿದ್ದ. ಹೀಗಾಗಿ ಅವರೆಲ್ಲರನ್ನ ಬಿಟ್ಟು ಹಿಮಾಲಯಕ್ಕೆ ಹೋಗಿ ತಪಸ್ಸಿಗೆ ಕುಳಿತ. ತಪಸ್ಸಿಗೆ ಮೆಚ್ಚಿದ ಪರಬ್ರಹ್ಮ ಪ್ರತ್ಯಕ್ಷನಾಗಿ ಕೇಳ್ದ. ಆಗ ತನ್ನ ಸಹೋದರರ ನೀಚ ಕೃತ್ಯದ ಬಗ್ಗೆ ಬೇಸರಗೊಂಡಿದ್ದರ ಬಗ್ಗೆ ಹೇಳ್ತಾನೆ. ಅಲ್ಲದೆ ಈ ದುಷ್ಟ ಕಾರ್ಯಗಳಿಂದ ದೂರ ಇರಲು ಮತ್ತು ಮಾನವ ಜಾತಿಗೆ ಏನಾದರೂ ಉಪಕಾರ ಮಾಡಬಯಸುವ ಇಚ್ಛೆಯನ್ನ ವ್ಯಕ್ತಪಡಿಸ್ತಾನೆ. ಶೇಷನಾಗನ ಮಾತು ಕೇಳಿ ಸಂತುಷ್ಟರಾದ ಪರಬ್ರಹ್ಮನು ಶೇಷನಾಗನಿಗೆ ವರದಾನ ನೀಡಿದ. ಭೂಮಿಯನ್ನ ಸರಿಯಾದ ರೀತಿಯಲ್ಲಿ ನೆಲೆಗೊಳಿಸಲು ಹೇಳ್ತಾನೆ. ಹೀಗಾಗಿ ಪಾತಾಳ ಲೋಕಕ್ಕೆ ಹೋದ ಶೇಷನಾಗ ತನ್ನ ಹೆಡೆಯ ಮೇಲೆ ಭೂಮಿಯನ್ನ ಹೊತ್ತು ಸರಿಯಾಗಿ ನೆಲೆಗೊಳಿಸುತ್ತಾನೆ. ಅಲ್ಲದೆ ಇವತ್ತಿಗೂ ಕೂಡ ಶೇಷನಾಗನೇ ಹೊತ್ತುಕೊಂಡಿದ್ದಾನೆ ಅಂತ ನಂಬಲಾಗಿದೆ. ಇದೇ ಕಾರಣಕ್ಕೆ ಸೃಷ್ಟಿಕರ್ತ ವಿಷ್ಣುದೇವ ಕೂಡ ಶೇಷನಾಗನ ಮೇಲೆ ವಾಸ ಮಾಡುತ್ತಾನೆ ಅಂತ ಪುರಾಣ ಗ್ರಂಥಗಳಲ್ಲಿ ಉಲ್ಲೇಖವಿದೆ. ಇದಿಷ್ಟೇ ಅಲ್ಲದೆ ವಿಶ್ವದ ಬಹುತೇಕ ಧರ್ಮಗಳಲ್ಲಿ ನಾಗಕುಲದ ಬಗ್ಗೆ ಉಲ್ಲೇಖ ಇದೆ. ಈಜಿಪ್ಟ್ ನಾಗರಿಕತೆ, ಗ್ರೀಕ್ ಪುರಾಣಗಳಲ್ಲಿ, ಚೀನಾದ dragon, America, Australia, Asia, Islamic, African, Mexican ಸೇರಿದಂತೆ ಬಹುತೇಕ ನಾಗರಿಕತೆಗಳಲ್ಲೂ ಹಾವುಗಳಿಗೆ ದೇವರು ಅಂತ ನಂಬಲಾಗಿದೆ. ಇನ್ನು ಕೆಲವು ನಂಬಿಕೆಗಳ ಪ್ರಕಾರ ಈ ಭೂಮಿ ಮೇಲೆ ನಾಗಕುಲದಿಂದಲೇ ಮಾನವನ ಉದಯವಾಯಿತು ಅಂತ ಹೇಳಲಾಗುತ್ತೆ. ಮನುಷ್ಯರಿಗಿಂತಲೂ ಮೊದಲು ಈ ಭೂಮಿ ಮೇಲೆ ನಾಗಕುಲದವರೇ ಆಳ್ವಿಕೆ ನಡೆಸಿ ಸಾಮ್ರಾಜ್ಯಗಳನ್ನು ಕಟ್ಟಿದ್ರು ಅಂತ ಹೇಳಲಾಗತ್ತೆ. ಮನುಷ್ಯನಿಗಿಂತಲೂ ಈ ಹಾವುಗಳು ತುಂಬಾ ಬುದ್ಧಿವಂತ ಪ್ರಾಣಿಗಳಾಗಿವೆ.
ಕೆಲವೊಂದು ಮಾಹಿತಿ ಪ್ರಕಾರ ಆಧ್ಯಾತ್ಮಿಕ ಸ್ಥಳಗಳಿಂದ ಹಾವುಗಳು ಬಹುಬೇಗ ಸೆಳೆಯಲ್ಪಡುತ್ತವಂತೆ. ಹೀಗಾಗಿಯೇ ಯಾವುದೇ ದೇಗುಲ, ಗುಡಿ ಗುಂಡಾರ ಬಳಿ ಹಾವುಗಳು ಬಹುಬೇಗ ಕಾಣಿಸಿಕೊಳ್ತಾವೆ. ಆದರೆ ದುರ್ದೈವ ಅಂದರೆ ನಮ್ಮ ಸಿನಿಮಾ ಸೇರಿದಂತೆ ಇತರ ಮಾಧ್ಯಮಗಳಲ್ಲಿ ಹಾವುಗಳನ್ನು ನೆಗೆಟಿವ್ ಅಥವಾ ಸೇಡು ತೀರಿಸಿಕೊಳ್ಳುವ ಒಂದು ನೀಚ ಪ್ರಾಣಿ, ವಿಷ ತುಂಬಿದ ಮನುಷ್ಯನ ರೂಪದಲ್ಲಿ ಹಾವುಗಳನ್ನು ಚಿತ್ರಿಸಲಾಗಿದೆ. ಇದು ನಿಜಕ್ಕೂ ಬೇಸರದ ಸಂಗತಿ. ಇಂದು ಖುದ್ದು ವಿಜ್ಞಾನಿಗಳೇ ಪ್ರಕೃತಿಯ ಉಳಿವಿಗೆ ಹಾವುಗಳು ಎಷ್ಟು ಮುಖ್ಯ ಅಂತ ಜಾಗೃತಿ ಮೂಡಿಸುವ ಕೆಲಸ ಮಾಡ್ತಿದ್ದಾರೆ. ನೀವು ಕೂಡ ಅಷ್ಟೇ ಸ್ನೇಹಿತರೆ, ಹಾವನ್ನ ಕಂಡ ಕೂಡಲೇ ಹೊಡೆಯಿರಿ ಎನ್ನುವ ಬದಲು ನಿಮ್ಮ ಹತ್ತಿರದ ಉರಗ ತಜ್ಞರನ್ನ ಸಂಪರ್ಕಿಸಿ ಅದನ್ನ ಸುರಕ್ಷಿತ ಪ್ರದೇಶಕ್ಕೆ ಸ್ಥಳಾಂತರಿಸಲು ಸಹಾಯ ಮಾಡಿ ಅಂತ ಮನವಿ ಮಾಡ್ತಾ ಇಂದಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.